Hi guys, good morning, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವಾಗ ನಾನು ಹೋಗ್ತಾ ಇದ್ದೀನಿ ಮುರುಡೇಶ್ವರ. ಮೊದಲು ನಾನು ಹೋಗ್ತೀನಿ ಮನೆಗೆ, ಅಮ್ಮನ ಮನೆಗೆ ಹೋಗಿ. ನಾಡ್ದು ಫೀಸ್ಟ್ ಇದೆ ಅನ್ ಅಮ್ಮನ ಮನೆಯಲ್ಲಿ, ಹಾಗಾಗಿ ಲಗೇಜ್ ತುಂಬಾ ಇದೆ. ಅದಕ್ಕೋಸ್ಕರ ಬ್ಯಾಗನ್ನು ಮನೆಯಲ್ಲಿ ಇಟ್ಟು ಸ್ವಲ್ಪ ಟಚಪ್ಪನ್ನು ಮಾಡಿ, ಆನಂತರ ನಾನು ಮನೇಲಿದೆ ಎಲ್ಲ ಮೇಕಪ್ ಐಟಮ್, ಸೊ ಅದಕ್ಕೆ ಅದಕ್ಕೋಸ್ಕರ ಸ್ವಲ್ಪ ಟಚಪ್ಪನ್ನು ಅಲ್ಲಿ ಮಾಡಿ ಆನಂತರ ನಾನು ಅಪ್ಪನಿಗೆ ಕರ್ಕೊಂಡು ಅಕ್ಕನ ಮನೆಯಲ್ಲಿ ಹಬ್ಬಕ್ಕೆ ಹೋಗ್ತೀನಿ. ಹಾಗೆ ಬೇಗ ಬೇಗ ಹೋಗಿ ರೀಚ್ ಆಗಲಿಕ್ಕಿದೆ, because ಚರ್ಚಿಗೆ ಹೋಗಿ, ಸಾರಿ ಪೂಜೆಗೆ ಹೋಗಿ ಮುಟ್ಟಬೇಕಲ್ವ, ಅದಕ್ಕೋಸ್ಕರ ಗಡಿಬಿಡಿಯಲ್ಲಿ ಏನು ಮಾತಾಡ್ತಾ ಇದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಗೆ ಓಕೆ, ಸಿಗ್ತೀನಿ ನಿಮಗೆ. ಇವಾಗ ನಾನು ಹೊರಡ್ತೀನಿ ಬೇಗ. ಬಂದ ತಕ್ಷಣವೇ ಟಚಪ್ ಮಾಡಿಕೊಂಡೆ. ಎಷ್ಟು ಡಿಫ್ರೆಂಟಾಗಿ ಕಾಣ್ತಾ ಇದ್ದ ಇದೆಯಲ್ವಾ ಆವಾಗ ಹಾಗೂ ಇವಾಗ, ಬಿಫೋರ್ ಆ್ಯಂಡ್ ಆಫ್ಟರ್. ಹಾಗೆ ಹೊರಡ್ತೀನಿ, ತುಂಬಾ ಲೇಟ್ ಆಗ್ತಾ ಬಂತು.
ಇನ್ಸೂರೆನ್ಸ್ ನಿನ್ನೆನೇ ಖಾಲಿ ಆಗಿತ್ತು ಗಾಡಿದು, ಅದಕ್ಕೋಸ್ಕರ ಇನ್ಸ್ ಇನ್ಸೂರೆನ್ಸ್ ಆಫೀಸಿಗೆ ಬಂದಿದ್ದೀನಿ. ಇನ್ಸೂರೆನ್ಸನ್ನು ಕಟ್ಟಲಿಕ್ಕೋಸ್ಕರ ಇವೆಲ್ಲ ಮುಗಿಸ್ಕೊಂಡು ಹೋಗ್ತೀನಿ.
ಓ ಮೈ ಗಾಡ್, ಇವಾಗ ಕಂಪ್ಲೀಟ್ ಆಯಿತು. ತುಂಬಾ ಟೈಮ್ ಆಯಿತು, ಒಂದು ಹಾಫ್ ಆ್ಯನ್ ಅವರ್ ಆದರೂ ಇಲ್ಲೇ ಆಯಿತು ನನಗೆ ಫೋಟೋ ಕ್ಲಿಕ್ ಮಾಡಿ ಅದು ಇದು ಅಂತ. ಇವಾಗ ಸೀದಾ ಹೊರಡ್ತೀನಿ. ಪೂಜೆಗೆ ತುಂಬ ಲೇಟಾಗಿ ನಾನು ರೀಚ್ ಆಗ್ತೀನಿ, ಶೋರ್ ಇದ್ದೀನಿ. ಹಾಗೆ ಹೊರಡ್ತೀನಿ ಇವಾಗ.
ಮುರುಡೇಶ್ವರ ಬಂದು ರೀಚ್ ಆಗಿದ್ದೀನಿ. ಟೆಂಪಲ್ ಒಳಗಡೆಯಿಂದ ನಾನು ಹೋದದ್ದು. ನಂತರ ಬೀಚ್ ಸೈಡ್ ಇದೆ, ಸೂಪರಾಗಿ ಕಾಣ್ತಾ ಇದೆ ವ್ಯೂ ನೋಡಲಿಕ್ಕೆ. ಹಾಗೆ ನಿಮಗೆ ಈಶ್ವರ ಸ್ಟ್ಯಾಚುವನ್ನು ಕಾಣ್ತಾ ಇರಬಹುದು, ತುಂಬ ಸುಂದರವಾಗಿ ಕಾಣ್ತಾ ಇದೆ. ಈಚೆ ಸೈಡ್ ಬೀಚ್ ಆದರೆ ಹಾಗೆ ಈ ಸೈಡ್ ಚರ್ಚ್ ಇದೆ, ಇದು ಸೆಮೆಟ್ರಿ. ಹಾಗೆ ನಾವು ನಿಂತುಕೊಂಡು ಪೂಜೆಯನ್ನ ಕೇಳ್ತಾ ಇದ್ವಿ. ಚೇರಿಲ್ಲ, ತುಂಬ ಜನರಿದ್ದಾರೆ ಪಬ್ಲಿಕ್, ಅದಕ್ಕೋಸ್ಕರ. ಹಾಗೆ ಪೂಜೆ ನಡೀತಾ ಇರುವಾಗ ಸ್ವಲ್ಪ ಒಂದು ಕ್ಲಿಪ್ಪನ್ನು ತಗೊಂಡೆ. ಕ್ರಿಸ್ತ ಪ್ರಸಾದವನ್ನು ಹಂಚ್ತಾ ಇದ್ದಾರೆ. ಇವರು ನನ್ನ ಫೇವ್ರೆಟ್ ಅಂದರೆ favourite father, all time favourite ಅಂತ ಹೇಳ್ಬೋದು. ಹಾಗೆ ನಮ್ಮ ಭಾವ ನೋಡಿ ಎದುರುಗಡೆ ಕೂತ್ಕೊಂಡಿದ್ದಾನೆ, ನೋಡ್ತಾ ಇರ್ಬೋದು. ಈಶ್ವರ ಚರ್ಚ್ ಇದು ತುಂಬ ಓಲ್ಡ್ ಚರ್ಚ್. ಇವಾಗ ಅವರು ಹೊಸ ಚರ್ಚನ್ನು ಕಟ್ತಾರೆ, ಅದಕ್ಕೆ ಅದರ ಕೆಲಸ ನಡೀತಾ ಇದೆ. ಅದಕ್ಕೋಸ್ಕರ ಇವಾಗ ಫ್ರಂಟ್ ಡೋರ್ ಕ್ಲೋಸ್ ಇದೆ. ಹಾಗೆ ಇದಕ್ಕೆ ಯಾರಾದರೂ ಡೊನೇಟ್ ನಿಮಗೆ ಮಾಡಲಿಕ್ಕೆ ಮನಸ್ಸಿದ್ರೆ ಡೊನೇಟ್ ಕೂಡ ಮಾಡ್ಬೋದು. ಎಲ್ಲರಿಗೂ ಆಶೀರ್ವಾದವನ್ನು ಕೊಟ್ಟು ಪೂಜೆ ಕಂಪ್ಲೀಟ್ ಆಯಿತು. ಇವಾಗ ಕ್ರಿಸ್ತರಾಯರ ಸ್ಟ್ಯಾಚುವಿಗೆ ಧೂಪವನ್ನು ಹಾಕ್ತಾ ಇದ್ದಾರೆ. ನಂತರ ನಾವೆಲ್ಲರೂ ಕೂಡ ಬ್ಲೆಸ್ಸಿಂಗನ್ನು ತಗೊಳ್ಳೋದು. ಫಾದರ್ಸ್ ಎಷ್ಟು ಜನರು ಬಂದಿದ್ದಾರೆ ಅಂತ ನೋಡಿ. ಹಾಗೆ ನಾನು ಕೂಡ ಹೋಗ್ತೀನಿ ಲೈನಲ್ಲಿ ಬೇಗ ಬೇಗ. ಕ್ರಿಸ್ತರಾಯರ ಬ್ಲೆಸ್ಸಿಂಗನ್ನು ನಾನು ತಗೊಂಡೆ. ತುಂಬ ಜನರಿದ್ದಾರೆ ಹಿಂದ್ಗಡೆ ನೋಡ್ತಾ ಇರ್ಬೋದು. ಎಲ್ಲ ದುಡ್ಕೊಂಡು ದುಡ್ಕೊಂಡು ಹೋಗ್ತಾ ಇದ್ರು. ಹಾಗೆ ಇಲ್ಲಿಂದ ಹೊರಗಡೆ ಹೋಗಲಿಕ್ಕೆ ತುಂಬಾ ಕಷ್ಟ ಆಯಿತು ನಮಗೆ. ಹೊರಗಡೆ ತುಂಬ ಐಸ್ ಕ್ರೀಮ್ ಶಾಪ್ಗಳಿವೆ. ಹಾಗೆ ನಾನಿವಾಗ ಹೊರಡ್ತೀನಿ. ಇವರು ಅಕ್ಕ ಹಾಗೂ ಭಾವ ಈವ, ಇವ್ರ ಮನೆಯಲ್ಲಿ ನಾನು ಹಬ್ಬಕ್ಕೆ ಬಂದದ್ದು. ನಾವಿವಾಗ ಹೊರಡ್ತೀವಿ. ಸ್ವಲ್ಪ ಮುಂದ್ಗಡೆ ನಾನು ಬೈಕನ್ನು ಪಾರ್ಕ್ ಮಾಡಿದ್ದೀನಿ. ಗಾಡಿ ತೆಗಿಲಿಕ್ಕೆ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಮುಂದೆನೇ ಇಟ್ಟಿದ್ದೆ.
ಮನೆಗೆ ಬಂದು ರೀಚ್ ಆಗಿದ್ದೀನಿ. ಇದೇ ನನ್ನ ಅಕ್ಕನ ಮನೆ. ಹಾಗೆ ಅಕ್ಕ ಬರ್ತಾ ಇದ್ದಾರೆ, ಇವರೇ ಅವರ ಗಾಡಿ. ಹಾಗೆ ಮೂರು ಜನರು ಕೂಡ ಬರ್ತಾ ಇದ್ದಾರೆ. ನೋಡೋಣ, ಇವರ ಲುಕ್ಕನ್ನು ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಮಾಮ್ ಹಾಗೂ ಡಾಟರ್ ಇಬ್ಬರು ಕೂಡ ವೈಟ್ ಡ್ರೆಸ್ಸಲ್ಲಿ ಪರಿ ಥರ ಕಾಣ್ತಾ ಇದ್ರು. ನನಗಂತೂ ತುಂಬಾ ಇಷ್ಟ ಆಯಿತು ಗೌನು. ಹಾಗೆ ಇವರು ಅಕ್ಕ ಭಾವ ಒಳಗಡೆ ಹೋಗುವ, ಬೆಳಿಗ್ಗೆನೇ ಅಡುಗೆ ಮಾಡೋದಲ್ವ, ಅದಕ್ಕೋಸ್ಕರ ಸ್ವಲ್ಪ ಬಿಸಿಯನ್ನು ಮಾಡ್ತಾ ಇದ್ದಾರೆ.
ನನ್ನ ಮಾವನ ಮಗಳು ಇವಳು, ಕಸಿನ್ ಸಿಸ್ಟರ್ ತಾಗ್ತಾಳೆ. ಆ ನಿದ್ದೆ ಬರ್ತಾ ಇದೆ ಮೇಬಿ. ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಇವಾಗ. ಅವಳಿಗೆ six seven month may be ಅನ್ಸುತ್ತೆ ನನಗೆ. ತುಂಬ ಸೈಲೆಂಟಾಗಿರ್ತಾಳೆ. कोण पता ते कोण गर्ल मावशी ती तुगेली मावशी हय मावशी ती शान मावशी ती.
ಚಿಕ್ಕದಾಗಿ ಒಂದು ಪ್ರೇಯರನ್ನು ಮಾಡಿದ್ವಿ. ಇವಾಗ ನಾವು ಅಡ್ ಊಟವನ್ನು ಮಾಡ್ತೀವಿ. ಎಲ್ಲ ಅಡುಗೆ ರೆಡಿ ಮಾಡಿ ಇಟ್ಟಿದ್ದಾರೆ ಟೇಬಲಲ್ಲಿ. ಇವಾಗ ಊಟ ಮಾಡುವ ತುಂಬಾ ವೆರೈಟಿ ವೆರೈಟಿ ಅಡುಗೆ ಇದೆ. ನಾನಿವಾಗ ಊಟವನ್ನು ಮಾಡ್ತೀನಿ. ನಾವೇ ನಾವೇ ಸರ್ವ್ ಮಾಡ್ಕೊಳ್ಳೋದು, ಏನು ಬೇಕು ಅವೆಲ್ಲ ತಗೊಂಡು ಊಟ ಮಾಡಿದ್ರೆ ಆಯಿತು. ಇದು ಕಬಾಬ್ ಸ್ಟಾರ್ಟ್ ಮಾಡ್ತೀನಿ. ಊಟ ಕಂಪ್ಲೀಟ್ ಆಯಿತು. ಇವಾಗ ನಾವು ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ನಮ್ಮ ಫ್ಯಾಮಿಲಿಯವರೇ ಆಗಿದ್ದರು. I mean ಅಕ್ಕನ ಫ್ಯಾಮಿಲಿ ಅಂದರೆ ನನ್ನ ಫ್ಯಾಮಿಲಿ ಅಲ್ವಾ. ಲಾಟ್ರಿ ಟಿಕೆಟನ್ನು ತೆಗೀರಿ ಅಂತ ಒತ್ತಾಯ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಾನಿವಾಗ ತೆಗಿತಾ ಇದ್ದೀನಿ. ತುಂಬ ಪ್ರೈಸ್ ಕಡಿಮೆ ಇದಕ್ಕೆ, ಅದಕ್ಕೋಸ್ಕರ ಒಂದು ಐದು ನಾನು ತಗೊಳ್ತೀನಿ. ಅದನ್ನೇ ಇವಾಗ ಬರಿತಾ ಇದ್ದೀನಿ. ನೋಡುವ, ಲಕ್ಕಿದ್ರೆ ಸಿಗತ್ತೆ.
ಹ್ಮ್ ಹ್ಮ್ ಐದು ಟಿಕೆಟನ್ನು ತಗೊಂಡಿದ್ದೀನಿ, ಟ್ವೆಂಟಿ ರುಪೀಸ್ ಪರ್ ಒನ್ ಟಿಕೆಟಿಗೆ.
ಪ್ರತಿ ವರ್ಷ ಹಬ್ಬಕ್ಕೆ ಬಂದಿದ್ದರೆ ಈ ಮರದ ಜಂಬೆ ಹಣ್ಣನ್ನು ನಾನು ತಿನ್ನಲೇಬೇಕು. ಅದಕ್ಕೋಸ್ಕರ ಜಂಬೆ ಮರದ ಹತ್ರ ಬಂದಿದ್ದೆ. ಈ ಸಲ ಜಂಬೆ ಹಣ್ಣು ಎಷ್ಟು ಆಗಿದೆ ಅಂತ ಹೇಳಿದರೆ ಓ ಮೈ ಗಾಡ್, ಯಾವತ್ತೂ ಕೂಡ ಇಷ್ಟೆಲ್ಲ ಆಗೇ ಇರಲಿಲ್ಲ. ಫಸ್ಟ್ ಟೈಮ್ ನಾನು ನೋಡೋದು.
ಸಾಲಿಡ್ ಕ್ಯಾಚ್ ಸವಿಸ್ ಪಡ್ತಾರಲ್ಲ, ಸಮ್ಮ ಪಡ್ತಾರಲ್ಲ. <laughs> आम्ही सवता हा पाय हून लागते ना तुका, पाय हून लागत ना.
ಸ್ವಲ್ಪ ಹುಳಿ ಹುಳಿ ಇದೆ, ಸ್ವಲ್ಪ ದೊಡ್ಡದಾಗಬೇಕಿತ್ತು, ಹಾಗೆ ಪಿಂಕ್ ಆಗಬೇಕಿತ್ತು. ಹಾಗೆ ಇವಳು ನೋಡಿ ಹೇಗೆ ಸರ್ಕಸ್ ಮಾಡ್ತಾ ಇದ್ದಾಳೆ. ಫಸ್ಟ್ ಟೈಮ್ ಅಂತೆ ಇಲ್ಲಿ ಬಂದದ್ದು ಅವಳು ಮೇಲ್ಗಡೆ.
ಜಸ್ಟ್ ಮನೆಗೆ ಬಂದು ರೀಚ್ ಆಗಿದ್ದೀನಿ. ಹಾಗೆ ನಾಳೆ ನಮ್ಮ ಮನೆಯಲ್ಲಿ ಹಬ್ಬ, ಅಂದರೆ ನನ್ನ ತಾಯಿ ಮನೆಯಲ್ಲಿ ಹಬ್ಬ. ಫುಲ್ ಪ್ರಿಪ್ರೇಷನ್ ನಡೀತಾ ಇದೆ. ನಿಮಗೆ ಶೇರ್ ಮಾಡ್ತೀನಿ ಏನೇನು ಪ್ರಿಪ್ರೇಷನ್ ನಡೀತಾ ಇದೆ ಅಂತ. ಆಲ್ಮೋಸ್ಟ್ ಇವಾಗ ಅಮ್ಮನ ಕೆಲಸ ಆಗಿರ್ಬೋದು. ಇಡ್ಲಿ ಎಲ್ಲ ಮಾಡಲಿಕ್ಕೋಸ್ಕರ ಹಿಟ್ಟೆಲ್ಲ ರೆಡಿ ಮಾಡ್ತಾರಲ್ವ, ಅವೆಲ್ಲ ನಾನು ಇಲ್ಲಿ ಬೆಳಿಗ್ಗೆ ಬಂದು ಹೋಗಿದ್ನಲ್ವ, ಆ ಟೈಮಲ್ಲೇ ಅವರು ರೆಡಿ ಮಾಡ್ತಾಯಿದ್ರು. ಹಾಗೆ ಇವಾಗ ಕಸ್ಟರ್ಡ್ ಎಲ್ಲ ಮಾಡಲಿಕ್ಕಿದೆ, ಹಾಗೆ ತುಂಬಾ ಕೆಲಸ ಇದೆ. ಇವಾಗ ಫಸ್ಟ್ ನಾನು ಫ್ರೆಶ್ ಅಪ್ ಆಗ್ತೀನಿ, ನಂತರ ಸ್ವಲ್ಪ ಜಾಸ್ತಿ ಏನು ಹೆಲ್ಪ್ ಮಾಡಿ ಮಾಡಲ್ಲ ನಾನು, ನಿಮಗೂ ನಿಮಗೂ ಕೂಡ ಗೊತ್ತಿದೆ. ಹಾಗೆ ಅಷ್ಟೇ, ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮತ್ತೆ ನಿಮಗೆ ಸಿಗ್ತೀನಿ ಹಬ್ಬದ ಪ್ರಿಪೇರೆ ಪ್ರಿಪ್ರೇಷನ್ ಜೊತೆ. ನೋಡೋಣ, ಹಬ್ಬದ ಪ್ರಿಪ್ರೇಷನ್ ಎಲ್ಲ ಸಪ್ರೇಟಾಗಿ ಆಗುತ್ತೋ ಅಥವಾ ಹಬ್ಬ ಹಾಗೂ ಇದು ಎರಡೂ ಕೂಡ ಮಿಕ್ಸ್ ಆಗಿ ಮಾಡ್ತೀನಿ ಏನಂತ ನೋಡೋಣ ಹೇಗಾಗತ್ತೆ ಅಂತ.